ಹಲೋ ನನ್ನ ಪುಟಾಣಿ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಕಳೆದ ಬಾರಿ ಕೇಳಿದ ಕಥೆ ನಿಮಗೆಲ್ಲ ನೆನಪಿದೆಯಾ? ಈಗ ಇನ್ನೊಂದು ಹೊಸ ಕತೆ ಕೇಳೋದಕ್ಕೆ ಸಿದ್ಧ ಇದ್ದೀರಾ? ಕಥೆ ಹೇಳೋದಕ್ಕೆ ನಾನಂತೂ ಸಿದ್ಧವಾಗಿದ್ದೀನಿ. ಇವತ್ತು ನಾನು ನಿಮಗೆ ಹೇಳೋ ಕಥೆ ಚಂದ್ರವಂಶದ ರಾಜನಾದ ಶಿಬಿ ಚಕ್ರವರ್ತಿ ಕತೆ. ಶಿಬಿ ಮಹಾರಾಜ ಮಹಾನ್ ವಿಷ್ಣು ಭಕ್ತ. ಅವನ ಕರುಣೆ, ತ್ಯಾಗ, ಮಮಕಾರ ಮುಂತಾದ ಗುಣಗಳು ಭೂಲೋಕದಲ್ಲಿ ಮಾತ್ರ ಅಲ್ಲದೆ ದೇವಲೋಕದಲ್ಲಿ ಕೂಡ ಪ್ರಸಿದ್ಧಿಯಾಗಿತ್ತು. ಅವನು ಕೊಡುಗೈ ದಾನಿ ಅಂತ ಪ್ರಸಿದ್ಧಿಯಾಗಿದ್ದ. ಅಂದರೆ ಬೇಡಿ ಬಂದವ್ರಿಗೆ ಅವನು ಯಾವತ್ತೂ ಇಲ್ಲ ಅಂತ ಹೇಳ್ದೋನೇ ಅಲ್ಲ. ಅವನ ದಾನದ ಗುಣದ ಬಗ್ಗೆ ತಿಳಿದಿರುವಂಥ ದೇವತೆಗಳು ಆ ಗುಣವನ್ನು ಪರೀಕ್ಷೆ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಆ ಸಮಯದಲ್ಲಿ ಶಿಬಿ ಚಕ್ರವರ್ತಿ ಒಂದು ಮಹಾಯಾಗ ಮಾಡ್ತಾ ಇರ್ತಾನೆ. ಅವನನ್ನು ಪರೀಕ್ಷೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ ದೇವತೆಗಳು ಶಿಬಿ ಚಕ್ರವರ್ತಿ ಯಾಗ ಮಾಡ್ತಾ ಇದ್ದ ಸ್ಥಳಕ್ಕೇನೆ ಬರ್ತಾರೆ. ಆಗ ಎಲ್ಲಿಂದಲೋ ಹಾರಿ ಬಂದ ಪಾರಿವಾಳ ಒಂದು ಶಿಬಿ ಚಕ್ರವರ್ತಿ ಮುಂದೆ ನಿಂತು, ಮಹಾರಾಜ, ನನ್ನನ್ನು ಕಾಪಾಡು, ನಾನು ನಿನ್ನಲ್ಲಿ ರಕ್ಷಣೆ ಕೋರಿ ಬಂದಿದ್ದೀನಿ, ನನ್ನ ಬೆನ್ನಟ್ಟಿ ಬಂದಿರೋ ಗಿಡಗನಿಂದ ನನ್ನನ್ನು ಕಾಪಾಡು ಅಂತ ಬೇಡ್ಕೊಳ್ಳುತ್ತೆ. ಆಗ ಶಿಬಿ ಚಕ್ರವರ್ತಿ, ನಾನು ನಿನಗೆ ಅಭಯ ನೀಡಿದ್ದೀನಿ, ನಿನ್ನನ್ನು ನಾನು ಆ ಗಿಡಗನಿಂದ ಕಾಪಾಡ್ತೀನಿ ಅಂತ ಹೇಳ್ತಾನೆ. ಪಾರಿವಾಳ ಬಂದು ಶಿಬಿ ಮಡಲಲ್ಲಿ ಕೂತ್ಕೊಂಡ್ಬಿಡುತ್ತೆ. ಸ್ವಲ್ಪ ಹೊತ್ತಿನಲ್ಲೇ ಆ ಗಿಡಗ ತನ್ನ ಆಹಾರವನ್ನು ಹುಡುಕೊಂಡು ಶಿಬಿ ಕುಳಿತಿದ್ದ ಕಡೆಗೆ ಬರುತ್ತೆ. ಗಿಡಗನ ದೃಷ್ಟಿ ಆ ಪಾರಿವಾಳದ ಮೇಲೆ ಇರುತ್ತೆ. ಆಗ ಪಾರಿವಾಳ ಭಯದಿಂದ ನಡುಗ್ತಾ ಇರೋದನ್ನು ನೋಡ್ಬಿಟ್ಟು, ನೀನೇನು ಹೆದರಬೇಡ, ನಿನ್ನನ್ನು ನಾನು ಕಾಪಾಡ್ತೀನಿ ಅಂತ ಮತ್ತೊಮ್ಮೆ ಪಾರಿವಾಳಕ್ಕೆ ಅಭಯ ಕೊಡ್ತಾನೆ ಶಿಬಿ. ಆಗ ಆ ಗಿಡಗನ ಕಣ್ಣಲ್ಲಿ ಅಸಹಾಯಕತೆ ಕಾಣಿಸುತ್ತೆ. ಮಹಾರಾಜ, ನೀನೇನೋ ಆ ಪಾರಿವಾಳದ ಪ್ರಾಣ ರಕ್ಷಣೆ ಮಾಡಿಬಿಟ್ಟೆ, ಆದರೆ ಅದು ನನ್ನ ಆಹಾರ ಆಗಿತ್ತು. ಅದಿಲ್ಲದೆ ನಾನೀಗ ಹಸುವೆಯಿಂದ ನರಳೋ ಹಾಗಾಗಿದೆ. ನಾನೂ ನಿನ್ನಲ್ಲಿ ಶರಣಾಗಿದ್ದೇನೆ. ನನಗೆ ಆಹಾರ ಒದಗಿಸೋ ಜವಾಬ್ದಾರಿ ಈಗ ನಿಂದು ಅಂತ ಹೇಳುತ್ತೆ ಆ ಗಿಡ್ಗ. ಒಂದು ಕ್ಷಣ ಯೋಚನೆ ಮಾಡಿದಾಗ ಗಿಡ್ಗನ ಮಾತಲ್ಲಿ ನ್ಯಾಯ ಇದೆ ಅಂತ ಅನಿಸುತ್ತೆ ಶಿಬಿಗೆ. ಆಗ ಶಿಬಿ, ಹೇ ಗಿಡ್ಗ, ನಾನು ಈ ಪಾರಿವಾಳವನ್ನು ರಕ್ಷಣೆ ಮಾಡ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದೀನಿ. ಹಾಗಾಗಿ ಈ ಪಾರಿವಾಳವನ್ನು ನಿನಗೆ ಬಿಟ್ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಿನಗೆ ಆಹಾರ ಒದಗಿಸೋ ಜವಾಬ್ದಾರಿ ನಂದು. ಆದ್ದರಿಂದ ಈ ಪಾರಿವಾಳ ತೂಕದ ಮಾಂಸನ ನಾನು ನನ್ನ ದೇಹದಿಂದಲೇ ನಿನಗೆ ಕೊಡ್ತೀನಿ, ಅದನ್ನು ತಿಂದು ನಿನ್ನ ಹಸುವನ್ನು ನೀಗಿಸ್ಕೋ ಅಂತ ಹೇಳ್ತಾನೆ.
ಗಿಡಗ ಒಪ್ಕೊಳ್ಳುತ್ತೆ. ಒಂದು ತಕ್ಕಡಿ ತರಿಸ್ಬಿಟ್ಟು ಒಂದು ಭಾಗದಲ್ಲಿ ಪಾರಿವಾಳನ ಕೂರಿಸಿ ಇನ್ನೊಂದು ಭಾಗದಲ್ಲಿ ತನ್ನ ಒಂದು ತೊಡೆ ಮಾಂಸವನ್ನು ಕತ್ತರಿಸಿಡ್ತಾನೆ ಶಿಬಿ ಮಹಾರಾಜ. ತಕ್ಕಡಿ ಮೇಲೆ ಏಳೋದೇ ಇಲ್ಲ. ಇನ್ನೂ ಒಂದು ಸ್ವಲ್ಪ ಮಾಂಸ ಹಾಕ್ತಾನೆ, ಆದರೂ ಏಳಲ್ಲ. ಹಾಗೆ ಇನ್ನೊಂದು ತೊಡೆ ಮಾಂಸವನ್ನು ಕೂಡ ಕತ್ತರಿಸಿಡ್ತಾನೆ. ಆಗಲೂ ಕೂಡ ಪಾರಿವಾಳ ಇದ್ದ ಭಾಗ ಕೆಳಗಡೆನೇ ಇರುತ್ತೆ. ನೋಡ್ತಾ ಇರೋ ಎಲ್ಲರಿಗೂ ಆಶ್ಚರ್ಯ ಆಗಿ ಹೋಗುತ್ತೆ. ಹೀಗೆ ಎಷ್ಟು ಮಾಂಸವನ್ನು ತನ್ನ ದೇಹದಿಂದ ಕತ್ತರಿಸಿ ತಕ್ಕಡಿಲಿಟ್ಟರೂ ತಕ್ಕಡಿ ಸಮಾನಾಗಿ ತೂಗೋದೇ ಇಲ್ಲ. ಶಿಬಿ ದೇಹದಿಂದ ರಕ್ತ ಧಾರೆ ಧಾರೆಯಾಗಿ ಹರಿತಾ ಇರುತ್ತೆ. ಆದರೆ ಅವನ ಮುಖದ ಮೇಲಿನ ಮುಗುಳ್ನಗೆ ಮಾತ್ರ ಕಡಿಮೆ ಆಗಿರಲ್ಲ. ನೋವಿನ ಒಂದು ಸಣ್ಣ ಕುರುಹನ್ನು ಕೂಡ ಮುಖದ ಮೇಲೆ ತೋರಿಸೋದಿಲ್ಲ ಶಿಬಿ. ಕೊನೆಗೆ ಎರಡೂ ಕೈಗಳ ಮಾಂಸ ಕತ್ತರಿಸಿ ತಕ್ಕಡಿ ಮೇಲೆ ಹಾಕ್ತಾನೆ. ಆದರೂ ತಕ್ಕಡಿ ಮೇಲೆ ಏರಲ್ಲ. ಮುಂದೇನು ಮಾಡೋದು ಅಂತ ಗೊತ್ತಾಗಲ್ಲ. ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ಶಿಬಿ ತಕ್ಕಡಿ ಇನ್ನೊಂದು ಭಾಗದಲ್ಲಿ ಹೋಗಿ ತಾನೇ ಕೂತ್ಕೊಂಡ್ಬಿಡ್ತಾನೆ. ಆಗ ತಕ್ಕಡಿ ಸಮಾನವಾಗಿ ನಿಲ್ಲುತ್ತೆ. ಶಿಬಿ ಚಕ್ರವರ್ತಿ ಗಿಡಗನ ಕಡೆ ನೋಡಿ, ಈ ಪಾರಿವಾಳದ ಬದಲು ನನ್ನನ್ನೇ ನಿನ್ನ ಆಹಾರವಾಗಿ ತೆಗೆದುಕೋ ಅಂತ ಹೇಳಿ ಕತ್ತಿಯಿಂದ ತನ್ನ ತಲೆಯನ್ನು ಕಡಿದುಕೊಳ್ಳೋಕ್ಕೆ ಹೋಗ್ತಾನೆ. ಆಗ ಗಿಡಗ ಇಂದ್ರ ಆಗಿ ಹಾಗೂ ಪಾರಿವಾಳ ಅಗ್ನಿಯಾಗಿ ಬದಲಾಗ್ತಾರೆ. ಮಹಾರಾಜ, ನಿನ್ನ ದಾನದ ಮಹಿಮೆ ಎಲ್ಲರಿಗೂ ತಿಳಿಯಲಿ ಅಂತಾನೆ ನಾವು ನಿನ್ನನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಈ ರೀತಿ ಬಂದ್ವಿ. ನಿನ್ನ ಕೀರ್ತಿ ಅಜರಾಮರವಾಗಿ ಉಳಿಯಲಿ ಅಂತ ಆಶೀರ್ವಾದ ಮಾಡಿ ಶಿಬಿ ಚಕ್ರವರ್ತಿ ಕಳೆದುಕೊಂಡಿದ್ದ ಕೈ ಕಾಲಿನ ಮಾಂಸವನ್ನೆಲ್ಲ ಮರಳಿ ಕೊಟ್ಬಿಟ್ಟು ತಮ್ಮ ಲೋಕಕ್ಕೆ ಹೋಗ್ತಾರೆ. ಹೇಗಿತ್ತು ಕತೆ? ಮತ್ತು ಈ ಕಥೆಯಿಂದ ನಿಮಗೆ ಏನು ಅರ್ಥ ಆಯಿತು? ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಈ ಕಥೆಯನ್ನು ಶೇರ್ ಮಾಡಿ. Thank you.